A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ತಾಲೂಕಿನ ಆನಸೋಸಲು ಗ್ರಾಮದಲ್ಲಿ ಮೂವತ್ತೈದು ಲಕ್ಷ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ರವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇದೇ ವೇಳೆ ಚಿಕ್ಕಬಳ್ಳಿ ಮಾಯಪ್ಪನಹಳ್ಳಿ ಗ್ರಾಮಗಳಲ್ಲಿ ನಡೆಯುತ್ತಿರುವ ಕೆರೆ ಕೋಡಿ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿ ವೀಕ್ಷಣೆಯನ್ನ ಮಾಡಿ ಕಾಮಗಾರಿಗಳ ಗುಣಮಟ್ಟವನ್ನು ಪರಿಶೀಲಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು ಬಸರಾಳು ಹೋಬಳಿಯ ಆನಸೋಸಲು ಗ್ರಾಮದಲ್ಲಿ ಗ್ರಾಮದ ರಸ್ತೆ ಅಭಿವೃದ್ಧಿ, ಮಾರಮ್ಮ ದೇವಿ ದೇವಾಲಯ ಮತ್ತು ಗ್ರಂಥಾಲಯ ಕಟ್ಟಡ ನಿರ್ಮಾಣಕ್ಕೆ ಸುಮಾರು ನಲವತ್ತೈದು ಲಕ್ಷ ವೆಚ್ಚದಲ್ಲಿ ಭೂಮಿ ಪೂಜೆಯನ್ನ ನೆರವೇರಿಸಿದ್ದು, ಚಿಕ್ಕಬಳ್ಳಿ ಮಾಯಪ್ಪನಹಳ್ಳಿ ರಸ್ತೆ ನೂರು ವರ್ಷದಿಂದ ಆಗಿರಲಿಲ್ಲ, ಇಂದು ಕಾಮಗಾರಿಯನ್ನ ರೈತರ ಜೊತೆ ವೀಕ್ಷಿಸಿ ಸಂತೋಷವಾಗಿದೆ. ಇದರಿಂದಾಗಿ ರೈತರಿಗೆ ಗದ್ದೆ ಬಯಲಿನಲ್ಲಿ ಓಡಾಡಲು ತರಕಾರಿ, ಭತ್ತ, ಕಬ್ಬು ಉತ್ಪನ್ನಗಳನ್ನು ಸಾಗಾಟ ನಡೆಸಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಆದ ತ್ಯಾಗರಾಜ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ, ಮಾರಮ್ಮ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರು ಆದ ಶಿವಕುಮಾರ್, ಮುಖಂಡರಾದ ಚಿಕ್ಕಬಳ್ಳಿ ಕೃಷ್ಣ, ಎಎಸ್ ದೇವರಾಜು ಸೊಸೈಟಿ ಗಲ್ಲಿಗೆರೆ ಮಾಜಿ ಅಧ್ಯಕ್ಷರು ಶಂಕರಲಿಂಗೇಗೌಡ, ಕುಮಾರ್, ರಮೇಶ್, ಶ್ರೀಕಾಂತ್, ಜೆಕೆ ಮಂಚೇಗೌಡ, ಸಿಎಂ ದ್ಯಾವಪ್ಪ, ಗ್ರಾಮಸ್ಥರು ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಚಿಕ್ಕಬಳ್ಳಿ ರಸ್ತೆ ಸುಮಾರು ಊರು ಹುಟ್ಟಿದ ಇತಿಹಾಸದಲ್ಲೇ ರಸ್ತೆ ಅಭಿವೃದ್ಧಿ ಆಗಿರಲಿಲ್ಲ. ಇದು ನಮಗೆ ಚಿಕ್ಕಬಳ್ಳಿ ಮಾಯಪ್ಪನಹಳ್ಳಿಗೆ ರೈತರಿಗೆ, ಗ್ರಾಮಸ್ಥರಿಗೆ ಆನ್ಸೋಸ್ಲು ಹಿಂಗೆ ಮಂಡ್ಯಕ್ಕೆ ಹೋಗೋರ್ಗೆಲ್ಲ ಅನುಕೂಲ. ಸಾಲದಕ್ಕೆ ಇಲ್ಲಿ ರೈತರು ಹೆಣ್ಣು ಹೆಣ್ಮಕ್ಳು ಮಳೆ ಹೋದ್ರೆ ಊಟನೇ ತಗೋಕಾಯ್ತಿಲ್ಲ. ಅಂಥದ್ದನ್ನ ನಮ್ಮ ಶ್ರೀಯುತ ಶಾಸಕರಾದಂಥ ಗಣಿಗ ರವಿಕುಮಾರ್ ಗೌಡ ಅವರು ಸುಮಾರು ಒಂದೂವರೆ ಎರಡು ಕೋಟಿ ವೆಚ್ಚದಲ್ಲಿ ಆ ರಸ್ತೆನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿನ ನಮ್ಮೂರಿಗೆ ಈಗ ಎಚ್ ಎಲ್ ಸಿ ನಾಲೆಗೆ ಒಂದು ಇಪ್ಪತ್ತು ಕೋಟಿ ಕೊಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ನಮ್ಮೂರಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಕೆಲಸ ಆಯ್ತದೆ ಈ ವರ್ಷದೊಳಗಡೆ. ಹಂಗಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಿ, ಈ ರಸ್ತೆ ಎಷ್ಟು ಸಂಪ ಅಗತ್ಯತೆ ಇತ್ತು ಅಂತಂದ್ಬಿಟ್ಟು ನಮ್ಮೂರು ಜನ ಎಲ್ಲ ಹೇಳಿದ್ರಲ್ಲ ಎಮ್ ಎಲ್ ಎ ಜೊತೆಗೆ, ಹಂಗಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮತ್ತು ಬಸರಾಳು ಹೋಬಳಿಯ ಆನ್ಸಾಸ್ಲು ಗ್ರಾಮದಲ್ಲಿ ಊರಿನ ಒಳಗಡೆನ ರಸ್ತೆ ಅಭಿವೃದ್ಧಿ, ಸ್ಮಶಾನದ ರಸ್ತೆ ಅಭಿವೃದ್ಧಿ ಮತ್ತು ಮಾರಮ್ಮ ದೇವಸ್ಥಾನ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆ ಹಾಗೂ ಲೈಬ್ರರಿ ಕಟ್ಟಡದ ಶಂಕುಸ್ಥಾಪನೆಗೆ ಹೊಸ ಕಟ್ಟಡಕ್ಕೆ ಒಟ್ಟು ನಲವತ್ತೈದು ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ಅದರ ಶಂಕುಸ್ಥಾಪನೆಗೆ ಇವತ್ತು ಪೂಜೆ ಮಾಡಿದ್ದೀವಿ, ಭೂಮಿ ಪೂಜೆ. ಅದ್ರ ಜೊತೆಗೆ ಐದು ಕೋಟಿಯಲ್ಲಿ ಚಿಕ್ಕಬಳ್ಳಿ ಕೆರೆಯ ಏನು ಕಾಲುವೆ ಒಡೆದೋಗಿತ್ತು ಫ್ಲಡ್ಡಲ್ಲಿ, ಅದರ ಕೋಡಿ ಕಾಮಗಾರಿ ಮತ್ತು ಮಾಯಪ್ಪನಹಳ್ಳಿ ಚಿಕ್ಕಬಳ್ಳಿ ರಸ್ತೆ ಒಂದು ನೂರು ವರ್ಷದಿಂದ ಸರಿ ಸುಮಾರು ಹಂಡ್ರೆಡ್ ಇಯರ್ಸ್ ಆಗಿರಲಿಲ್ಲ. ಆ ರಸ್ತೆ ಹೇಗೆ ನಡೀತಾ ಇದೆ ಅಂತ ರೈತರ ಜೊತೆ ನೋಡಿ ಭಾಳ ಸಂತೋಷ ಆಗಿದೆ. ಈ ರೀತಿಯ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಗದ್ದೆ ಬಯಲಿನಲ್ಲಿ ರಸ್ತೆಗಳಾದರೆ ರೈತರ ಉತ್ಪನ್ನಗಳನ್ನು ಬೇಗ ಸಾಗಿಸಿ ಕಡಿಮೆ ಟೈಮಲ್ಲಿ ಒಳ್ಳೆ ಫ್ರೆಶ್ ತರಕಾರಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಕಬ್ಬು ಆಗಿರ್ಬೋದು ರೈತರಿಗೆ ಅನುಕೂಲ ಆಗ್ತದೆ. ಈಗ ನೂರ ಇಪ್ಪತ್ತು ಕೋಟಿಯನ್ನು ಕಾವೇರಿ ನಿಗಮದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆ ಮೂಲಕ ಅದು ಅದನ್ನು ಏನು ಚಾನಲ್ಗಳ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ತೀವಿ. ಇನ್ನೂ ಹಲವಾರು ಕಾಮಗಾರಿಗಳು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುತ್ತೆ. ಲೀಡ್ ಅವ್ರಿಗೆ ಕೊಡ್ತಿರಲ್ಲ, ಹೇಳಿ, ಹಿಂಗೆಲ್ಲ ಮಾತಾಡ್ತೀರ, ಲೀಡ್ ಆ ಕಡೆಗೆ ಕೊಡ್ತಿರಲ್ಲ.
ಯಾರೇ ಅವನು ರೈತರಿಂದ
ಅವರು ಏನ್ ಮಾಡ್ತಾರೆ ನೋಡಿ ಕೇಳ್ಕೊಳ್ಳೋಣ ಫಸ್ಟ್, ಆಮೇಲೆ ಏನೋ ತೊಂದರೆ ಆದ್ರೆ ನಮ್ಮ ತಲೆಗೆ ಬರ್ತದೆ. ಸುಮ್ಮನೆ ತೊಂದರೆ ಕೊಡಬೇಡಿ ದಯವಿಟ್ಟು. ಕೊಡಿ ಇರೋ ಕಡೆ ಕೊಡಿ.
ಸರ್ ಇದೊಂದು ಹತ್ತು ಹದಿನೈದು ಅಡಿ ಎತ್ತಂಗೆ ಮಾಡಿಬಿಡಿ ಸರ್ ಅಲ್ಕಂತ ಸರ್. ಇಳಿದಂಗೆ ಗಲೀಜು ಜಾಸ್ತಿ ಆಯ್ತದೆ. ಇಲ್ಲ ಹದಿನೈದು ಅಡಿ ಜಾಸ್ತಿ.
ಪರ್ಮನೆಂಟ್ ಆಗಿ ಇಲ್ಲಿವರೆಗೂ ಬಂದು ನಾವು ಓಡಾಡಕ್ಕೆ ಆ ಥರ ಎಲ್ಲ
ಹೆಚ್ಚುವರಿ ನೀರು ಏನಾರ
ಯೋಗಂಧೌತ್ತಮಃ ಆಗ್ರೇಹಂ ಸರ್ವದೇವಾನಾಂ ಧೂಪೋ ಯುವದಿಶ್ಯಂ ಯಜ್ಞೇನ ಯಜ್ಞಮಯಸಂತ ದೇವಾಹಂ ದಾದರ್ಭಾಣಿ ವಿದವಾನ್ಯಾಸಂದೇಹನಾಗಂ ಮಹಿಮಾನ್ ಸಂತಃ ಪೂರ್ವೇ ಸಾಧ್ಯಾ ಸಂತಿ ದೇವಾಃ.
ॐ सहस्रशीर्षा पुरुषः सहस्राक्षः सहस्रपादपागुं विश्वार्
ಎಲ್ಲರೂ ಹೊಚ್ಗೆದ್ದಿದ್ದಾರೆ. ರೇ ಎಂ ಪಿಲೇ ಬರ್ತೀನಿ ಅಂದ್ರು, ದೇವಸ್ಥಾನಕ್ಕೆ ಐವತ್ತು ಸಾವಿರ ದುಡ್ಡು ಕೊಟ್ಟು ನೀನ್ ನೀನ್ ಬೇರೆ ಹೋಗ್ಲಿಕ್ಕೆ ಸೇರಿರಾ?
ವನಸ್ಪತೇರ್ಭೂತೋ ಗಂಧಾಢ್ಯೋ ಗಂಧೋತ್ತಮಃ ಆಗ್ರೇಹಂ ಕೃತೆ ಮೇಘೇನೇಘ್ನಮಯಸन्तु ದೇವಾಃ ದಾನರ್ವಾಣಿ ಉತಮಹಾನ್ಯಾಸಂದೇಹನಾಗಂ ಮಹಿಮಾನ್ ಸಂಸಹಸ್ರ ಪೂರ್ವೇ ಸಾಧ್ಯಾ ಸಂತು ದೇವಾಃ.
ನಿಮ್ಮೆಲ್ಲರಲ್ಲಿ ಒಂದು ಕ್ಷಮಾಪಣೆ ಏನಪ್ಪಾ ಅಂತಂದ್ರೆ, ಇವನು ಆಡ್ತಕ್ಕಂಥ ಮಾತು ಓದುಗಳಲ್ಲಿ ತಪ್ಪು ಬಂದ್ರೆ ಅಂಶಶಿರ ನ್ಯಾಯದಂತೆ ಮನ್ನಿಸ್ಬೇಕಂತ. ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು.